ಒಂದು ವೇಸ್ಟ್ ಆಗಿರುವ ಸಾಕ್ಸಲ್ಲಿ ಈ ಒಂದು ಪುಡಿ ಹಾಕಿ ನೋಡಿ, ಜಾದೂನೇ ಆಗುತ್ತೆ ನೋಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗುವಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಂದಿದ್ದೀನಿ. ಒಂದು ವಿಳೆದೆಲೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಒಂದು ಅರ್ಧ ಕರ್ಪೂರವನ್ನು ಈ ರೀತಿ ಸವರ್ಕೊಂಡಿದ್ದೀನಿ. ನಮಗೆ ಕೈಯಿನ ನೋವಿನ ಸಮಸ್ಯೆ ಇರುತ್ತೆ. ಆ ಥರ ಕೈ ನೋವಿನ ಸಮಸ್ಯೆ ಇದ್ದಾಗ ಬಟ್ಟೆಗಳು ತೊಳೆಯೋಕ್ಕೂ ಕೂಡ ಆಗೋದಿಲ್ಲ. ಈ ಒಂದು ಮಣ್ಕಟ್ಟತ್ರ ನೋವು ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲಿ ಈ ವಿಳೆದೆಲೆಯಿಂದ ಈ ಪರಿಹಾರವನ್ನು ತಕ್ಷಣದಲ್ಲಿ ಮಾಡ್ಕೊಳ್ಬೋದು ನೋಡಿ. ವಿಳೆದೆಲೆ ಕರ್ಪೂರ ಉರಿಯೂತದ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ರೀತಿ ಇಟ್ಕೊಂಡು ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಇರಿ, ನೋವಿನ ಸಮಸ್ಯೆ ಕಡಿಮೆ ಆಗುತ್ತೆ. ಇಲ್ಲಿ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಕರ್ಪೂರವನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಊದ್ಬತ್ತಿಗಳು ಬೇಗ ಉರಿದೋಗುತ್ತೆ ಅನ್ನೋದಾದರೆ ಈ ಐಡಿಯಾ ಮಾಡಿ. ಸ್ವಲ್ಪ ಕರ್ಪೂರ ಹಾಗೆ ಕೊಬ್ಬರಿ ಎಣ್ಣೆಯನ್ನು ಈ ರೀತಿ ಊದ್ಬತ್ತಿಗೆ ಈ ರೀತಿ ಸವರ್ಬಿಟ್ಟು ನೀವು ಊದ್ಬತ್ತಿನ ಹಚ್ಬಿಡಿ. ಈ ರೀತಿ ಮಾಡೋದ್ರಿಂದ ಕರ್ಪೂರದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಊದ್ಬತ್ತಿ ಕೂಡ ನಿಧಾನವಾಗಿ ಉರಿಯುತ್ತೆ. ಟ್ರೈ ಮಾಡಿ ನೋಡಿ. ಈ ಒಂದು ಟಿಪ್ಸ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಿಧಾನವಾಗಿ ಹೊಗೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಾವು ನಾರ್ಮಲಾಗಿ ಹಾಗೆ ಹಚ್ಚಿದರೆ ಬೇಗ ಉರಿದೋಗ್ಬಿಡುತ್ತೆ. ಇದು ನಿಧಾನವಾಗಿ ಉರಿಯುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಈ ಊದ್ಬತ್ತಿ ಉರಿತಾ ಇರುತ್ತೆ. ಟ್ರೈ ಮಾಡಿ ನೋಡಿ. ಇದು ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ದೀಪ, ಮಣ್ಣಿನ ದೀಪ ಅಥವಾ ದೇವ್ರಥ ಹಚ್ಚೋ ಎಕ್ಸ್ಟ್ರಾ ದೀಪ ಇದ್ದರೂ ಪರವಾಗಿಲ್ಲ. ಅದಕ್ಕೆ ಆ ದೀಪದ ಎಣ್ಣೆ ಜೊತೆಗೆ ಸ್ವಲ್ಪ ಕಾಫಿ ಪುಡಿಯನ್ನು ಹಾಕಿ ಒಂದು ಚಿಟಿಕೆಯಷ್ಟು ಕರ್ಪೂರದ ಪುಡಿಯನ್ನು ಈ ರೀತಿ ಬತ್ತಿಗೆ ಸವರ್ಬಿಟ್ಟು ದೀಪ ಹಚ್ಬಿಡಿ. ಈ ರೀತಿ ಹಚ್ಚೋದ್ರಿಂದ ಒಂದು ಒಳ್ಳೆ ಸುಗಂಧ ಭರಿತವಾಗಿರುತ್ತೆ. ಹಾಗೆ ಸಂಜೆ ಟೈಮಲ್ಲಿ ಇಂಥ ಒಂದು ದೀಪವನ್ನು ಹಚ್ಚೋದ್ರಿಂದ ಸೊಳ್ಳೆ ಸಮಸ್ಯೆ ಕೂಡ ಆಗೋದಿಲ್ಲ. ಇಲ್ಲಿ ಜಾವದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಈ ಜಾವದ ಪುಡಿ ಅಂತೂ ಸುಗಂಧ ಭರಿತವಾಗಿರುತ್ತೆ. ಮನೆಯಲ್ಲಿ ದೀಪ ಹಚ್ಚೋ ಟೈಮಲ್ಲಿ ಈ ಒಂದು ಜಾವದ ಪುಡಿಯನ್ನು ಒಂದು ಒಂದು ಚಿಟಿಕೆಯಷ್ಟು ಹಾಕಿ ದೀಪ ಹಚ್ಚೋದ್ರಿಂದ ಒಂದು ಒಳ್ಳೆ ಸುಗಂಧದ ಜೊತೆಗೆ ಸೊಳ್ಳೆ ಬರದ ಹಾಗೆ ಕೂಡ ತಡೆಯುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಎಲ್ಲಿ ಹೋದರೂ ಪೇಪರ್ ಕವರ್, ಮೆಡಿಕಲ್ ಶಾಪಲ್ಲಾಗಿರ್ಬೋದು, ಕೆಲವೊಂದು ಶಾಪ್ಗಳಲ್ಲಿ ಈ ಪೇಪರ್ ಕವರ್ನೇ ರೆಡಿ ಮಾಡ್ಕೊಳ್ತಾರೆ. ಹಾಗೆ ನಾವು ಮನೆಯಲ್ಲೇ ವೇಸ್ಟ್ ಕವರ್ ಪೇಪರಿನಿಂದ ಈ ರೀತಿ ಕವರ್ಗಳನ್ನು ರೆಡಿ ಮಾಡ್ಕೊಂಡಿದ್ರೆ ಕೆಲವೊಂದು ಥಿಂಗ್ಸ್ಗಳನ್ನು ಹಾಕೋಕ್ಕೆ ಮನೇಲಿ ಕೂಡ ಯೂಸ್ ಆಗುತ್ತೆ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು. ಒಂದು ಶೀಟ್ ಪೇಪರ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಸಿಂಗಲ್ ಆಗಿ ಸೈಡಿಂದ ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಇಲ್ಲಿ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ನೈಸ್ ಮಾಡ್ಕೊಳ್ಬೇಕು. ನಾವು ಎಷ್ಟು ಉಜ್ಕೊಳ್ತೀವೋ ಅಷ್ಟು ನೀಟಾಗಿ ಕವರ್ ಬರುತ್ತೆ. ನೋಡಿ, ಇದೇ ರೀತಿಯಾಗಿ ಉಜ್ಕೊಳ್ತಾ ನಾವು ಮಾಡ್ಕೊಳ್ಬೇಕು. ನಂತರ ಇನ್ನೊಂದು ಸೈಡಿಗೂ ಕೂಡ ಅದೇ ರೀತಿಯಾಗಿ ಲೆವೆಲ್ಲಾಗಿ ಮಾಡಿಕೊಂಡು ತುಂಬ ಪರ್ಫೆಕ್ಟಾಗಿ ಬರುತ್ತೆ ಈ ಒಂದು ಕವರ್. ನೋಡಿ, ಈ ರೀತಿ ಜಾಯಿಂಟ್ ಮಾಡಿಬಿಟ್ರೆ ಮತ್ತು ಅದೇ ಒಂದು ಇನ್ನೊಂದು ಫೋಲ್ಡನ್ನು ತೆಗೆದು ಸೇಮ್ ನಾವು ಮೊದಲೇ ಹೇಗೆ ಮಾಡಿದ್ವೋ ಅದೇ ಥರ ಮಾಡಿಬಿಟ್ಟು ಮತ್ತು ಇದರೊಳಗಡೆ ಹಾಕಿಬಿಟ್ರೆ ನೋಡಿ ಎಷ್ಟು ಚೆನ್ನಾಗಾಗಿರುವ ಒಂದು ಕವರ್ ರೆಡಿ ಆಯಿತು. ಡ್ರೈ ಆಗಿರುವ ಚಿಕ್ಕ ಚಿಕ್ಕದಾಗಿರುವ ಬೆಳ್ಳುಳ್ಳಿ ಹಾಕೋಕ್ಕಾಗಿರ್ಬೋದು, ಕೆಲವೊಂದು ಒಂದು ಥಿಂಗ್ಸನ್ನು ಹಾಕೋಕ್ಕೆ ಈ ಒಂದು ಕವರ್ಗಳು ರೆಡಿ ಮಾಡಿಟ್ರೆ ಯೂಸ್ ಆಗುತ್ತೆ ನೋಡಿ. ನೋಡ್ತಾ ಇರ್ಬೋದು, ಡ್ರೈ ಕಸಗಳನ್ನು ಕೂಡ ಹಾಕಿಡ್ಬೋದು. ವೇಸ್ಟ್ ಪೇಪರಲ್ಲಿ ಈ ರೀತಿ ಒಂದಷ್ಟು ಮಾಡಿಟ್ಕೊಂಡ್ರೆ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನೊಂದು ಏಳರಿಂದ ಎಂಟು ಮಾಡಿ ರೆಡಿ ಮಾಡಿ ಕಿಚನಲ್ಲಿ ಇಟ್ಕೊಂಡಿರ್ತೀನಿ, ಯೂಸ್ ಆಗುತ್ತೆ ಅಂತ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಆಗಿರುವ ಒಂದು ಸಾಕ್ಸ್ ತೊಗೊಂಡಿದ್ದೀನಿ. ಇದಂತೂ ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ಈ ಸಾಕ್ಸ್ ರೆಡಿ ಪಕ್ಕದಲ್ಲಿಟ್ಕೊಂಡು ಇಲ್ಲಿ ಒಂದು ಪುಡಿ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಕಲ್ಲುಪ್ಪು, ಹಾಗೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕೊಳ್ಳೋಣ. ಹಾಗೆ ಇನ್ನೊಂದು ಚಮಚದಷ್ಟು ನಾವು ನಮ್ಮನೆಯಲ್ಲಿ ಯಾವ ಸೋಪಿನ ಪುಡಿಯನ್ನು ಬಳಸ್ತೀವಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಮೂರನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೂರೇ ಪುಡಿ, ನಾವು ಮನೆಗಳಲ್ಲೇ ಇರುವಂತಹ ಪುಡಿಗಳನ್ನು ಯೂಸ್ ಮಾಡಿ ನೋಡಿ. ಇವಾಗ ನಾವು ಫ್ಲಶ್ ಬಾಕ್ಸಲ್ಲಿ ಹಾಕೋಕ್ಕೆ ನಾವು ರೆಡಿ ಮಾಡ್ಕೊಳ್ತಾ ಇರೋದು ಇದನ್ನು. ಮೂರು ದಿನ ನಾಲ್ಕು ದಿನಕ್ಕೊಮ್ಮೆ ಈ ರೀತಿ ಸಾಕ್ಸಲ್ಲಿ ಇಂಥ ಪುಡಿಯನ್ನು ಹಾಕಿ ಚೆನ್ನಾಗಿ ಗಂಟು ಕಟ್ಕೊಂಬಿಡಿ. ನೋಡಿ, ಈ ರೀತಿ ಟೈಟಾಗಿ ಗಂಟು ಕಟ್ಬಿಡಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇದು ರೆಡಿ ಆಯಿತು. ಈಗ ನಾನು ಬಾತ್ರೂಮಲ್ಲಿ ಫ್ಲಶ್ ಬಾಕ್ಸ್ ಇರುತ್ತಲ್ಲ, ಅಲ್ಲಿ ಅದನ್ನು ಓಪನ್ ಮಾಡಿಬಿಟ್ಟು ಈ ಸೈಡಲ್ಲಿ ನಾನು ಇಟ್ಕೊಳ್ತಾ ಇದ್ದೀನಿ. ಅಂದರೆ ನೀರಿಗೆ ಟಚ್ ಆಗಬೇಕು ಆ ಗಂಟು, ಆ ರೀತಿ ಇಟ್ಟು ಮತ್ತೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಫ್ಲಶ್ ಮಾಡಿದಾಗೆಲ್ಲ ಕ್ಲೀನಾಗಿ ನೀರು ಜೊತೆಗೆ ಬಂದು ನೊರೆ ಕಟ್ಕೊಂಡಾಗ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಮೂರು ದಿನ ನಾಲ್ಕು ದಿನಕ್ಕೊಂದ್ಸಲ ಈ ರೀತಿಯಾಗಿ ನೀವು ರೆಡಿ ಮಾಡಿ ಇಡ್ಬೋದು. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನೀವೇನಾದರೂ ಗೊಜ್ಜು ಅಥವಾ ಚಟ್ನಿಗಳನ್ನು ಮಾಡ್ಕೊಳ್ಬೇಕಂದ್ರೆ ಈ ರೀತಿಯಾಗಿ ಮಾಡ್ಬೋದು. ಒಂದು ತವದ ಮೇಲೆ ಈ ರೀತಿ ಅರ್ಧ ಅರ್ಧ ಹೋಳು ಮಾಡಿ ಟೊಮೊಟೊ ಈರುಳ್ಳಿನ ಬೇಯಿಸ್ಕೊಂಡು ನಂತರ ಗೊಜ್ಜು ಅಥವಾ ಚಟ್ನಿ ಮಾಡೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಕಡಲೆಕಾಳನ್ನು ಮಕ್ಕಳಿಗೆ ನೋಡಿ, ಚಳಿಗಾಲ ಮತ್ತು ಈ ಒಂದು ಮಳೆಗಾಲ ಜಾಸ್ತಿ ಆದಾಗೆ ಸ್ನ್ಯಾಕ್ಸ್ಗಳು ಬೇಕು ಅಂತ ಮಕ್ಕಳು ಕೇಳ್ತಾ ಇರ್ತಾರೆ. ಹಾಗಾಗಿ ಪುಡಿ ಉಪ್ಪನ್ನು ಹಾಕಿದ್ದೀನಿ. ಕಬ್ಬಿಣದ ತವದಲ್ಲಿ ಪುಡಿ ಉಪ್ಪು ಜೊತೆಗೆ ನಾನು ಒಂದು ಅರ್ಧ ಬೌಲಾಗುವಷ್ಟು ಕಡಲೆಕಾಳನ್ನು ಹಾಕಿದ್ದೀನಿ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ನಾವು ಫ್ರೈ ಮಾಡಬೇಕು. ಕಬ್ಬಿಣದ ತವ ಚೆನ್ನಾಗಿ ಕಾಯಬೇಕು, ಹಾಕಿರೋ ಉಪ್ಪು ಚೆನ್ನಾಗಿ ಕಾಯಬೇಕು. ನಂತರ ಇದು ಕಡಲೆಕಾಳೆಲ್ಲ ಚೆನ್ನಾಗಿ ಹುರಿತಾ ಹೋಗುತ್ತೆ. ಚೆನ್ನಾಗಿ ಗರಿ ಗರಿಯಾಗಿ ಅಂಗಡೀಲಿ ಯಾವ ರೀತಿ ನಿಮಗೆ ಕಡಲೆಕಾಳು ಸಿಗುತ್ತೋ ಅದೇ ರೀತಿಯಲ್ಲಿ ನಿಮಗೆ ಸಿಗುತ್ತೆ. ಸುಲಭವಾಗಿ ಮನೆಯಲ್ಲೇ ಮಳೆಗಾಲದಲ್ಲಿ ಮಕ್ಕಳಿಗೆ ಒಂದು ಸ್ನ್ಯಾಕ್ಸ್ ಬೇಕು ಅಂದಾಗ ಕಡಲೆಕಾಳಲ್ಲಿ ಈ ರೀತಿಯಾಗಿ ಮಾಡಿಕೊಡ್ಬೋದು. ತುಂಬ ರುಚಿಕರವಾಗಿರುತ್ತೆ. ನೋಡ್ತಾ ಇರ್ಬೋದು. ಈ ಕಾಳುಗಳನ್ನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊಂಡು ಮತ್ತೆ ಉಪ್ಪನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಮತ್ತೆ ನೀವು ಕಡಲೆಕಾಳು ಹುರಿಯುವಾಗ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ತುಂಬ ಯೂಸ್ಫುಲ್ ಆಗುವಂಥ ಟಿಪ್ಸ್ ನೋಡ್ಕೊಂಬರೋಣ. ಒಂದು ಬೌಲಿಗೆ ನೀರು ಹಾಕಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮೂರಿಂದ ನಾಲ್ಕು ಎಸಳಷ್ಟು ತುಳಸಿಯನ್ನು ಹಾಕಿ ಈ ರೀತಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಹೂವು ಇದೆಯೋ ನೋಡ್ಕೊಳ್ಳಿ. ಮಲ್ಲಿಗೆ ಹೂವು ಅಥವಾ ಸೇವಂತಿಗೆ ಹೂವು, ಅದು ಯಾವುದೇ ಇದ್ರೂ ಇದೇ ರೀತಿಯಾಗಿ ಪುಡಿ ಮಾಡಿ ಈ ನೀರಿನೊಳಗೆ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಈ ರೀತಿ ಕೈಯಲ್ಲಿ ಅದರ ರಸ ಬರೋತ ಬರೋವರೆಗೂ ನಾವು ಈ ರೀತಿ ಕೈಯಲ್ಲಿ ಕಲಿಸ್ಕೊಳ್ಬೇಕು. ಸೇವಂತಿಗೆ ಹೂವು ಮತ್ತು ತುಳಸಿಯ ಒಂದು ಫ್ಲೇವರ್ ನೀರಿನೊಳಗೆ ಬಿಟ್ಕೊಳ್ಬೇಕು. ಮಲ್ಲಿಗೆ ಹೂವು ಇದ್ದರೆ ಮಲ್ಲಿಗೆ ಹೂವನ್ನು ಕೂಡ ಹಾಕೋಬೋದು ನೀವು. ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಅದರ ಫ್ಲೇವರೆಲ್ಲ ಬಿಟ್ಕೊಂಡ ತಕ್ಷಣ ಇದಕ್ಕೆ ಒಂದು ಅರ್ಧ ಅರ್ಧ ಭಾಗದಷ್ಟು ಕರ್ಪೂರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಗ್ಲಾಸಿಗೆ ಫಿಲ್ಟರ್ ಮಾಡ್ಕೊಂಬಿಡೋಣ. ಈ ಒಂದು ನೀರು, ಲಿಕ್ವಿಡ್ ನೀರು ತುಂಬ ಸುಗಂಧಭರಿತವಾಗಿರುತ್ತೆ. ಈ ಒಂದು ಯಾವುದಾದ್ರು ಒಂದು ಚಿಕ್ಕದು ಬಾ ವೇಸ್ಟ್ ಬಾಟಲ್ ಇದ್ದರೆ ಆ ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ. ನಿಮ್ಮ ಹತ್ರ ಜಾವದ ಪುಡಿ ಇದ್ದರೆ ಈ ಒಂದು ಜಾವದ ಪುಡಿಯನ್ನು ಒಂದೇ ಒಂದು ಚಿಟಿಕೆಯಷ್ಟು ಈ ನೀರಿನೊಳಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಒಳ್ಳೆ ಸುಗಂಧಭರಿತವಾದ ಒಂದು ಲಿಕ್ವಿಡ್ ರೆಡಿ ಆಯಿತು ನೋಡಿ. ಪೂಜಾ ರೂಮನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡೋದಾಗಿರ್ಬೋದು, ಕೌಂಟರ್ ಟಾಪನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಒಂದು ಒಳ್ಳೆ ಲಿಕ್ವಿಡ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಸ್ವಲ್ಪ ಈ ಒಂದು ಲಿಕ್ವಿಡನ್ನು ಸ್ಪ್ರೈ ಮಾಡ್ತಾ ಇದ್ದರೆ, ಸ್ಪ್ರೈ ಮಾಡಿ ಮಾಡಿ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡ್ರೆ ಈ ಒಂದು ಟೇಬಲ್ ಕೂಡ ನೀಟಾಗಿ ಆಗೋಗುತ್ತೆ. ಈ ಒಂದು ತುಂಬ ಸುಲಭವಾಗಿ ಕಡಿಮೆ ಖರ್ಚಲ್ಲಿ ಮಾಡುವಂತಹ ಸುಗಂಧಭರಿತವಾದ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ, ಇದಂತೂ ತುಂಬ ಯೂಸ್ಫುಲ್ ನಮ್ಮ ಗೃಹಿಣಿಯರಿಗೆ. ಇವತ್ತಿನ ಎಲ್ಲ ಯೂಸ್ಫುಲ್ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.